ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಮಾತನಾಡುತ್ತಾ, ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ಪಕ್ಷ ರಾಜಕಾರಣಕ್ಕೆ ಒತ್ತು ನೀಡಲಿದ್ದು, ನಂತರದ ದಿನಗಳಲ್ಲಿ ನಾನು ಪಕ್ಷಾತೀತ ರಾಜಕಾರಣಿ ಹಾಗೂ ಎಲ್ಲ ಜನಾಂಗದವರನ್ನು ಸಮಾನಾಂತರವಾಗಿ ನೋಡಲಿದ್ದು, ನನ್ನ ಆಡಳಿತದ ಅವಧಿಯಲ್ಲಿ ಕ್ಷೇತ್ರದ ಯಾವುದೇ ಜನಾಂಗದ ವಿರೋಧಿ ಅಲ್ಲ ಎಂದು ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಹೇಳಿದರು. ಅವರು ಪಟ್ಟಣದ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಿ ಬಿ ರಾಜಶೇಖರ್, ಕಾರ್ಯದರ್ಶಿ ಬಿ ಕುಮಾರಸ್ವಾಮಿ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕೆ ಎಸ್ ಮಹೇಶ್, ಕಾಡಾ ಮಾಜಿ ಅಧ್ಯಕ್ಷ ಎಚ್ ಎಸ್ ನಂಜಪ್ಪ, ಚಾಮುಲ್ ನಿರ್ದೇಶಕ ನಂಜುಂಡಪ್ರಸಾದ್ ಸೇರಿದಂತೆ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ರವರ ಬಗ್ಗೆ ಬಹಳ ಇದಾಗಿ ಈಗ ಆ ವಿಷಯದ ಬಗ್ಗೆ ನಮ್ಮ ಕ್ಷೇತ್ರದ ಶಾಸಕರಾದಂತಹ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ಪತ್ರಿಕಾಗೋಷ್ಠಿ ನಡೆಸ್ತಾರೆ. ಈ ಪತ್ರಿಕಾಗೋಷ್ಠಿ ಸಮಾರಂಭಕ್ಕೆ ಬಂದಿರುವ ಮಾಧ್ಯಮ ಪ್ರತಿನಿಧಿಗಳಿಗೂ ಹಾಗೂ ಮುಖಂಡರಿಗೂ ಹಾಗೂ ವೇದಿಕೆಯ ಮೇಲಿರುವ ಗೌರವಾನ್ವಿತ ಶಾಸಕರು, ಮಾಜಿ ಕಾಡ
ಎಲ್ಲರಿಗೂ ನಮಸ್ಕಾರ. ಈ ದಿನ ಪತ್ರಿಕಾಗೋಷ್ಠಿ ಕರೆದಿರೋ ವಿಚಾರಗಳು ಕೆಲವು ವಿಚಾರಗಳನ್ನ ಸ್ಪಷ್ಟನೆ ಪಡಿಸ್ಬೇಕು ಅಂತ ಹೇಳಿ ನಮ್ಮ ಮೇಲೆ ಟೀಕೆ ಮಾಡ್ತಾನೆ ಬರ್ತಿದ್ದಾರೆ. ನಾವು ನೋಡ್ತಾ ಇದ್ದೀವಿ. ಮೊದಲನೇದಾಗಿ ಬೆಂಡಗಳ್ಳಿ ವಿಚಾರ. ಬೆಂಡಗಳ್ಳಿಲಿ ಅಂಬೇಡ್ಕರ್ ಭವನನ ಉದ್ಘಾಟನೆ ಮಾಡಲಿಕ್ಕೆ ಅಲ್ಲಿಯ ಸ್ಥಳೀಯ ಮುಖಂಡರಾದ ಮಾದೇವನವರು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಸೇರಿ ಒಂದು ಡೇಟ್ನ ಫಿಕ್ಸ್ ಮಾಡಿದ್ರು. ಆ ಡೇಟ್ ಫಿಕ್ಸ್ ಮಾಡಿದಾಗ ಪ್ರೋಟೋಕಾಲ್, ಸರ್ಕಾರದ ನಿಯಮ, ಶಾಸಕರಾಗ್ಬಿಡೋದು ದೊಡ್ಡದಲ್ಲ, ಶಾಸಕರಾದ್ಮೇಲೆ ಸರ್ಕಾರದಲ್ಲಿರೋಂಥ ಪ್ರೋಟೋಕಾಲ್ ನಿಯಮಗಳನ್ನೂ ತಿಳ್ಕೊಬೇಕು. ಯಾಕಂದರೆ ಏನಾಗ್ತದೆ ಏನು ಅನ್ನೋದು ಒಬ್ಬ ಎಮ್ ಎಲ್ ಎ ಅಧಿಕಾರನ ತಿಳ್ಕೊಬೇಕು. ಅವತ್ತು ವಿನಾಕಾರಣ ಬೇಕು ಅಂತಾನೆ ಗಲಾಟೆ ಹಚ್ಬೇಕು ಅಂತಾನೆ ಹೇಳಿ ಬೆಂಡಗಳ್ಳಿಲಿ ಒಂದು ಟೀಮ್ನ ರೆಡಿ ಮಾಡ್ಕೊಂಡು ನಾನು ಹೋಗೋ ಸಮಯದಲ್ಲಿ ಅವರು ಅವ್ರ ಕಟ್ಟಡ ಅವ್ರದ್ದು ಅವರ ಶಂಕುಸ್ಥಾಪನೆ ಮಾಡಿರ್ಬೋದು, ಗುದ್ಲಿ ಪೂಜೆ ಮಾಡಿರ್ಬೋದು, ಅದಕ್ಕೆ ಅನುದಾನ ಹಾಕಿರ್ಬೋದು. ಹಂಗಂದ್ ಮಾತ್ರಕ್ಕೆ ಅವ್ರಿಗೆ ಉದ್ಘಾಟನೆ ಮಾಡಲಿಕ್ಕೆ ಅಧಿಕಾರ ಇರಲ್ಲ. ಒಬ್ಬ ಮಾಜಿ ಶಾಸಕರಿಗೆ ಅಧಿಕಾರ ಇಲ್ಲ. ಈಗ ನಮ್ಮ ತಂದೆ ತಾಯಿ ಶಾಸಕರಾಗಿ ಸಚಿವರಾಗಿದ್ದವ್ರು ಇಬ್ರು, ಅವ್ರು ಮಾಡಿದಂಥ ಎಷ್ಟೊಂದು ಕೆಲಸಗಳನ್ನ ಇವರು ಉದ್ಘಾಟನೆ ಮಾಡಿದ್ದಾರೆ. ಎಲ್ಲಾದ್ರೂ ನಮ್ಮ ಪಕ್ಷದವರು ಐದು ವರ್ಷದಲ್ಲಿ ನಾವು ಹೋಗಿ ಅದನ್ನ ನಿಲ್ಸೋದು ಅಥವಾ ಇಲ್ಲಿ ಹೋದ್ಮೇಲೆ ಅವತ್ತೇ ಒಂದಿನ ಹೋಗಿ ಅದನ್ನ ಮರು ಉದ್ಘಾಟನೆ ಮಾಡೋ ಥರ ಕಾರ್ಯಕ್ರಮ ಕಾರ್ಯಕ್ರಮ ಮಾಡೋದನ್ನ ನಾವು ಯಾವತ್ತೂ ಐದು ವರ್ಷನೂ ಮಾಡಲಿಲ್ಲ.
ನಮ್ಮ ತಾಯಿಯವರು ಕೂಡ ಸಚಿವರಾಗಿದ್ದವರು, ಅವರು ಶಾಸಕರಾಗಿದ್ದವರು, ಸಚಿವರಾಗಿದ್ದವರು. ನಮ್ಮ ತಂದೆಯವರು ಇಲ್ಲಿ ಐದು ಬಾರಿ ಶಾಸಕರಾಗಿ ಸಚಿವರಾಗಿದ್ದರು. ಅಂತ ಒಂದು ಘಟನೆನ ನಾವು ಮಾಡಿರ್ಲಿಲ್ಲ. ಇವರು ಅದ್ಯಾರೋ ಅಲ್ಲಿ ಸ್ಥಳೀಯವಾಗಿ ಒಬ್ಬ ಮಾದಪ್ಪ ನಾವು ಪಕ್ಷದ ಮುಖಂಡನ ಮಾತು ಕೇಳ್ಕೊಂಡು ಎಲ್ಲ ಪಾರ್ಟಿ ಫಂಕ್ಷನ್ ತರ ಕೇಸರಿ ಬಣ್ಣದ ಶಾಲ್ ಹಾಕೊಂಡು ಒಬ್ಬ ಶಾಸಕ ಹೋದಾಗ ಊರಲ್ಲಿ ಏನು ನಮ್ಗೆ ಅಲ್ಲಿ ನಿಯಮದ ಪ್ರಕಾರ ಅಂಬೇಡ್ಕರ್ ಭವನ ಉದ್ಘಾಟನೆ ಮಾಡಬೇಕು, ಉದ್ಘಾಟನೆ ಮಾಡಿದ್ವಿ. ಇವ್ರು ಬೇಕಾದ್ರೆ ಅದನ್ನ ಇವ್ರು ಇವ್ರು ಕಟ್ಸ್ಕಲ್ಲ, ಇವ್ರೇನ್ ಕಟ್ಸಿಲ್ಲ, ಅದನ್ನ ಸರ್ಕಾರದ ಅನುದಾನದಲ್ಲಿ ಇವರು ಅದನ್ನ ಕಟ್ಸಿರೋಂಥ ವಿಚಾರ. ಈಗ ನಾವು ಈಗ ನಾವು
ಸರ್ ಬೇಡ ಬಿಡಿ ಸರ್, ಬೇಡ ಬಿಡಿ ಸರ್.
ಈಗ ನಿಯಮದ ಪ್ರಕಾರ ಅವರು ಬೇಕಾದ್ರೆ ಅದನ್ನ ಒಂದು ವಾರನೋ ಮಾರನೇ ದಿನನೋ ಅವ್ರು ಏನಾರು ಅವರು ಅವ್ರ ಅವ್ರ ಪಕ್ಷದ ಮುಖಂಡರುಗಳ ಜೊತೆ ಸೇರ್ಕೊಂಡು ಬೇಕಾದ್ರೆ ಅಂಬೇಡ್ಕರ್ ಭವನಕ್ಕೆ ಮರು ಗೃಹ ಪ್ರವೇಶನೇ ಮಾಡ್ಕೋಬಹುದು, ಯಾವುದೇ ಭವನಕ್ಕಾದ್ರೂ. ಆದ್ರೆ ಅವತ್ತು ಇವರು ದಲಿತರಿಗೆ ದಲಿತರ ವಿರೋಧಿ ಗಣೇಶ್ ಪ್ರಸಾದ್ ಅಂತಾರಲ್ಲ, ಇವರು ದಲಿತರ ವಿರೋಧಿ. ಅವತ್ತು ಅಂಬೇಡ್ಕರ್ ಭವನ ಮಾ ಉದ್ಘಾಟನೆ ಮಾಡ್ಲಿಕ್ಕೆ ಇವರು ಶಿಷ್ಟಾಚಾರ ಉಲ್ಲಂಘನೆ ಮಾಡಿಸ್ಯಾರ, ಸರ್ಕಾರದ ಶಿಷ್ಟಾಚಾರನ. ಒಬ್ಬ ಮಾಜಿ ಶಾಸಕರಾಗಿ ಇದ್ಕೊಂಡು ಅವರು ಅವ್ರ ಪಕ್ಷದವ್ರಿಗೆ ಅಲ್ಲಿ ಸ್ಥಳೀಯವಾಗಿ ಹೇಳ್ಬೋದಾಗಿತ್ತು, ಇವತ್ತು ನೋಡಪ್ಪ ನಮ್ಗೆ ಬರಕ್ಕೆ ಅಧಿಕಾರ ಇಲ್ಲ, ನಾವು ಏನೇ ಆದ್ರೂ ಬೇಕಾದ್ರೆ ಇನ್ನೊಂದು ದಿನ ಕಾರ್ಯಕ್ರಮ ಮಾಡಿ ವಿಶೇಷವಾಗಿ ನಾವು ಬರ್ತೀವಿ ಅಂತ ಹೇಳಿದ್ರೆ ಆಗೋಗೋದು. ಎಷ್ಟೊಂದು ಕಾರ್ಯಕ್ರಮಗಳನ್ನ ಮಾಡ್ಕೋಬೋದಾಯ್ತು ಇವರು ಇಷ್ಟ ಬಂದಂಗೆ. ಅದ್ ಬಿಟ್ಬಿಟ್ಟು ನಾವು ಹೋಗಿದ್ದ ದಿನನೇ ಬೇಕು ಅಂತಾನೆ ವಿನಾಕಾರಣ, ಏನು ಇವ್ರ ಮನೆ ದುಡ್ಡಲ್ಲಿ ಕಟ್ಸಿಲ್ಲ ಇವ್ರು, ಅದನ್ನ ಸರ್ಕಾರದ ದುಡ್ಡಲ್ಲಿ ಕಟ್ಸಿರೋದು. ಸರ್ಕಾರ ಅನುದಾನ ಕೊಟ್ಟಿದೆ, ಕಂಪ್ಲೀಟ್ ಆಗಿದೆ, ಕಂಪ್ಲೀಟ್ ಆದ್ಮೇಲೆ ನನ್ನ ಅಧಿಕಾರ ಇದೆ, ನಾನು ಹೋಗಿ ಉದ್ಘಾಟನೆ ಮಾಡ್ಲಿಕ್ಕೆ ಹೋದಾಗ ಬೇಡದೇ ಇರೋ ಅಂತ ಗಲಾಟೆ ಮಾಡಿಸಿದ್ದು ಬಿಜೆಪಿ ಅವ್ರದ್ದು ಮೊದಲನೇ ಒಂದು ಇನ್ಸಿಡೆಂಟ್. ಎರಡನೇದು, ನಮ್ಮ ಹಿರಿಕಾಟಿಗೆ ಹೋಗೋಂಥ ಕ್ರಷರ್ಗೆ ಹೋಗೋಂಥ ರಸ್ತೆ ಏನು ನಮ್ಮ ಬ್ಲೂ ಸ್ಯಾಂಡ್ ಇದೆ, ಅಲ್ಲಿಗೆ ಹೋಗೋ ಅಂಥ ರಸ್ತೆನ ವಿನಾಕಾರಣ ಇವರು ದಲಿತರ ಜಮೀನ್ ಮೇಲೆ ರೋಡ್ ಮಾಡ್ತಿದ್ದಾರೆ ಅಂತ ಆಪಾದನೆ ಮಾಡಿದ್ದಾರೆ. ಅದು ರಸ್ತೆ ಇದೆ, ನಕಾಶೆ ಪ್ರಕಾರ ರಸ್ತೆ ಇದೆ. ಒಬ್ರು ತಹಶೀಲ್ದಾರು ಹೋಗಿ ಅದನ್ನ ಸರ್ವೆ ಮಾಡಿ ರಸ್ತೆ ಮಾಡ್ಲಿಕ್ಕೆ ಅನುಮತಿ ಇದೆ ಅಂದಮೇಲೆ ಅದನ್ನ ನಾವು ಮಾಡಕ್ ಹೋಗಿರೋದು. ಯಾಕಂದ್ರೆ ಕಳೆದ ಎರಡ್ ಸಾವಿರದ ಹದಿನಾರನೇ ಇಸ್ವಿಲೇ ನಮ್ಮ ತಂದೆಯವರು ಶಾಸಕರಾಗಿದ್ದಾಗ ಅಲ್ಲಿಗೆ ಇಪ್ಪತ್ತು ಲಕ್ಷ ಅನುದಾನ ಹಾಕಿದ್ರು. ಆದ ನಂತರ ಅಲ್ಲೂ ಏನೋ ಸ್ವಲ್ಪ ಇದೇ ಥರ ಗಲಾಟೆ ಆದ್ರಿಂದ ನಮ್ಮ ತಂದೆಯವ್ರು ತೀರೋದ್ಮೇಲೆ ಆ ಅನುದಾನ ವಾಪಸ್ ಹೋಗಿತ್ತು. ಬಟ್ ಕಾಂಟ್ರಾಕ್ಟ್ ಆಗಿದ್ದು, ಕಾಂಟ್ರಾಕ್ಟ್ ಎಲ್ಲ ಅವಾರ್ಡ್ ಆಗಿತ್ತು ಅದು ಅವಾಗಲೇ. ಆದರೆ ಅದನ್ನ ನಿಲ್ಲಿಸಿದ್ದು ನಾವು ಬಂದಮೇಲೆ ಮಾಡೋಕ್ಕೆ ನಾವೇನು ಅವತ್ತು ರಸ್ತೆ ಮಾಡ್ಬಿಡ್ತಿರ್ಲಿಲ್ಲ. ತಹಸೀಲ್ದಾರ್ಗೆ ಅದು ನೋಡಿ ಕರೆಕ್ಟಾಗಿದೆ ಮಾರ್ಕಿಂಗ್ ಮಾಡಿ ಕೊಡಿ, ನಾವು ಅದು ಮುಂದಕ್ಕೆ ರಸ್ತೆ ಮಾಡೋಕ್ಕೆ ಅನುದಾನ ಹಾಕಿ ಮಾಡ್ತೀವಿ ಅಂತ ಹೇಳಿದ್ರು. ನಾವೇನು ನಮ್ಮ ಸ್ವಂತ ದುಡ್ಡಲ್ಲಿ ಮಾಡ್ಬಿಡ್ತಿರ್ಲಿಲ್ಲ. ಜೊತೆಗೆ ದೊಡ್ಡುಂಡಿ ಚಿಕ್ಕುಂಡಿ ಅಕ್ಕಪಕ್ಕ ಗ್ರಾಮಸ್ಥರೆಲ್ಲ ನಮಗೆ ರಸ್ತೆ ಆದರೆ ಅನುಕೂಲ, ನಿಮ್ಮ ಕ್ರಷರ್ಗೂ ಅನುಕೂಲ ಆಯ್ತದೆ, ನಮಗೂ ಅನುಕೂಲ ಆಯ್ತದೆ ಅಂತಲೇ ಊರವ್ರ ಮನವಿ ಇತ್ತು. ಹಂಗಾಗಿ ನಾವು ಆ ರಸ್ತೆ ಮಾಡ್ಲಿಕ್ಕೆ ಹೋದಾಗ್ಲೂ ನಮ್ಮ ಗುಂಡ್ಲುಪೇಟೆಯಲ್ಲಿ ಬೆಂಗಳೂರಿಂದ ಮತ್ತು ಕೊಳ್ಳೇಗಾಲದಿಂದ ಬಂದು ಪ್ರತಿಭಟನೆ ಮಾಡ್ತಾರೆ, ಪ್ರತಿಭಟನೆಕಾರನ ಅಡ್ರೆಸ್ ಮಾಡ್ತಾರೆ. ಅಂದರೆ ಇಲ್ಲಿ ಸ್ಥಳೀಯವಾಗಿ ಇರ್ತಕ್ಕಂಥ ಮಾಜಿ ಶಾಸಕರಿಗೆ ಅಲ್ಲಿ ಪ್ರತಿಭಟನೆ ಮಾಡ್ತಿರೋರ್ನ ಅಡ್ರೆಸ್ ಮಾಡ್ಲಿಕ್ಕಾಗದೆ ಎನ್ ಮಹೇಶ್ ಅವರು ಮತ್ತೆ ಚಲವಾದಿ ನಾರಾಯಣ ಸ್ವಾಮಿ ಕರ್ಕೊಂಬಂದು ಇಲ್ಲಿ ಅವ್ರ ಕೈಲಿ ಹೇಳಿಕೆಗಳು ಕೊಡಿಸ್ತಾರೆ.
ಹೀಗೆ ಶಾಸಕರು ಈ ಥರ ಮಾಡ್ತಿದ್ದಾರೆ ಅಂತ. ಇದು ನಮ್ಮ ಗುಂಡ್ಲುಪೇಟೆಯ ದುರಂತ ಅಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಈ ಗುಂಡ್ಲುಪೇಟೆನ ಆಳಿರೋರೆ ಮೂರು ಜನ, ನಾಗರತ್ನಮ್ಮವರು, ಮಹದೇವ ಪ್ರಸಾದ್ ಅವರು, ನಜೀರ್ ಸಾಬ್ ಅವರು, ಶಿವರುದ್ರಪ್ಪನವರು. ಇಂಥ ಒಂದು ಘಟಾನುಘಟಿಗಳು ವ್ಯಕ್ತಿ ಆಳಿರೋಂಥ ಒಂದು ಗುಂಡ್ಲುಪೇಟೆಯಲ್ಲಿ ಮ- ಏನೋ ಒಂದು ಬದಲಾವಣೆ ತಂದ್ರೆ ಜನ ಈ ಥರ ವಿರೋಧ ಪಕ್ಷದವರು ಆಚೆಯಿಂದ ಕರ್ಕೊಂಬಂದು ಪ್ರತಿಭಟನೆ ಮಾಡೋಂಥ ಪರಿಸ್ಥಿತಿ ಬಂದಿದ್ದು ನಿಜವಾಗ್ಲೂ ನಮ್ಮ ಕ್ಷೇತ್ರದಕ್ಕೆ ನಾವು ಪ್ರತಿನಿಧಿ ಆಗಿದ್ದಾಗ ನಾವು ನಮ್ಮ ಜನನ ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ, ಪಕ್ಷಾತೀತವಾಗಿ ಕರ್ ರಕ್ಷಣೆ ಮಾಡ್ಬೇಕಾದ್ರೆ ನಮ್ಮ ಕರ್ತವ್ಯ. ಅದನ್ನ ಬಿಟ್ಬಿಟ್ಟು ಇವರು ಅಲ್ಲಿಂದ ಕರ್ಕೊಂಬಂದು ಒಬ್ಬ ಮ- ಶಾಸಕನ ಮೇಲೆ ಹೇಳಿಕೆಗಳು ಕೊಡಿಸ್ತಾರೆ, ಶಾಸಕರ ವಿರುದ್ಧ ಪ್ರತಿಭಟನೆ ಮಾಡಿಸ್ತಾರೆ ಅಂದ್ರೆ ಬಹುಶಃ ಅಲ್ಲಿ ನಾನು ನೋಡ್ದಂಗೆ ಸ್ಥಳೀಯ ಜನನೂ ಕಮ್ಮಿನೇ. ಯಾರು ಹಿರಿಕಾಟಿ ಆ ಭಾಗದಲ್ಲಿ, ದೊಡ್ಡುಂಡಿ ಭಾಗದಲ್ಲಿ ಜನ ಇದ್ದವರು ಭಾರಿ ಕಮ್ಮಿ ಅಲ್ಲಿ ಸ್ಥಳೀಯವಾಗಿ. ಯಾರೋ ಒಂದಿಬ್ರು ಆ, ನಮ್ಗೆ ಜಮೀನ್ ಮೇಲೆ ಹೋಗ್ತಾರೆ ಅನ್ನೋರು ಇದ್ದಿದ್ರು. ಅದು ಇವತ್ತಿಗೂ ನಾವು ಸರ್ಕಾರದ ನಿಯಮದ ಪ್ರಕಾರ ರಸ್ತೆ ಮಾಡ್ತೀವಿ ಹೊರತು ನಾವೇನು ಅದರಲ್ಲಿ ಎರಡನೇ ಮಾತಿಲ್ಲ. ಬೇಕಾ ಅದು ಜನ ಅದಕ್ಕೆ ಏನಾದ್ರು ಬೇಡ ನಮಗೆ ಅದು ಅಂತಂದ್ರೆ ನಾವು ಅದನ್ನ ನಿಲ್ಸಕ್ಕೂ ಇದ್ದೀವಿ, ಅದೇನು ಅದ್ರ ಬಗ್ಗೆ ಇದ್ದಿಲ್ಲ. ಬಟ್ ಇವತ್ತು ಆ ರಸ್ತೆ ಇದೆ, ಈಗಲೂ ನಮ್ಗೆ ಒತ್ತಡಗಳು ನನ್ಗೆ ಈಗಲೂ ಇದೆ, ಮಾಡಲೇಬೇಕು, ಅದನ್ನ ಮಾಡೋಕ್ಕೆ ನಮ್ಗೆ ಅನುಕೂಲ ಆಗ್ತದೆ ಗ್ರಾಮಸ್ಥರಿಗೆ ಅನ್ನೋದು ಒಂದು ಮನವಿ ಇದೆ. ಸೊ ಹಂಗಾಗಿ ಆ ಒಂದು ಇನ್ಸಿಡೆಂಟ್ಲೂ ಇವರು ದಲಿತರ ವಿರೋಧಿ ನಿರ್ಣಯನ ನನ್ನ ವಿರುದ್ಧ ಮಾಡ್ತಾರೆ, ಆದ್ರೆ ಇವರೇ ದಲಿತರ ವಿರೋಧಿ. ಯಾಕೆ ಹೇಳ್ತೀನಿ, ಇದು ಮೂರನೇ ಪಾಯಿಂಟಿಗೆ ಬರ್ತಿದ್ದೀನಿ. ಬೊಮ್ಮನಹಳ್ಳಿಲಿ ಅಂಬೇಡ್ಕರ್ ಸ್ಕೂಲು, ಇಲ್ಲೇ ಮಡಿವಾಳಪ್ಪನವ್ರು ಇದ್ದಾರೆ, ಮಡಿ ಅಂಬೇಡ್ಕರ್ ಶಾಲೆ ಮಾಡ್ಬೇಕು ಅಂತೇಳಿ ಮಹದೇವ ಪ್ರಸಾದ್ ಅವರು ಒಂದು ಬೆಟ್ಟದ ಜಾಗನ ಗುರ್ತಿಸಿ ಎರಡ್ ಸಾವಿರದ ಹದಿನೈದರಲ್ಲೇ ಅದಕ್ಕೆ ಅನುದಾನನ ಸ್ಯಾಂಕ್ಷನ್ ಮಾಡಿಸಿ ಕ್ರೈಸಿಂದ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಎಲ್ಲ ಮಾಡಿದ್ರು. ಕ ದುರದೃಷ್ಟವಶಾತ್ ಅವ್ರು ತೀರೋದ ನಂತರ ನಮ್ಮ ತಾಯಿ.